Hello friends, welcome to my channel. ಆಸೆ ಧಾರಾವಾಹಿಯ ಮುಂದಿನ ಸಂಚಿಕೆ ಏನಾಗಿದೆ ಅಂತ ಬನ್ನಿ ನೋಡೋಣ. ಮೊದಲೇದಾಗಿ ರೋಹಿಣಿ ಕಾಗೆ ಸುಬ್ಬ ಹತ್ರ ಹೋಗಿ ಇವ್ರನ್ನ ಒಂದು ಸ್ವಲ್ಪ ವಿಚಾರಿಸ್ಕೊಂಡೆ ಅಂತ ಫೋನ್ ನಂಬರು ಫೋಟೋ ಕೊಟ್ಟಿದ್ದಾಗ ಅವರು ಫೋನ್ ಮಾಡಿಬಿಟ್ಟು, ಹಲೋ ಸರ್, ನೀವು ದಿನೇಶ್ ಅವರ? ನಾವು ಫೈನಾನ್ಷಿಯಲಿಂದ ಕಾಲ್ ಮಾಡ್ತಾ ಇರೋದು, ನಿಮಗೆ ಅಮೌಂಟ್ ಕೊಡ್ತೀವಿ, ಆಫೀಸಿಗೆ ಬನ್ನಿ ಅಂತ ಕಾಲ್ ಮಾಡಿರ್ತಾರೆ. ದಿನೇಶ್ ದುಡ್ಡಿನ ಆಸೆಗಾಗಿ ಕಾಗೆ ಸುಬ್ಬನ ಆಫೀಸಿಗೆ ಹೋಗಿರ್ತಾನೆ. ಫೈನಾನ್ಸ್ ಅವರು ದುಡ್ಡು ಕೇಳಿದ್ರೇ ಕೊಡೋದು ಕಷ್ಟ, ಅಂಥದ್ರಲ್ಲಿ ನೀವು ಫೋನ್ ಮಾಡಿಬಿಟ್ಟು ದುಡ್ಡು ಕೊಡ್ತೀನಿ ಅಂತ ಅಂದಿದ್ದೀರಾ, ಕೊಡಿ ಕೊಡಿ ಅಂತ ಕೇಳ್ತಾನೆ. ಅವಾಗ ಅವರು ಕೊಡ್ತೀವಿ ಕೊಡ್ತೀವಿ ಅಂತ ಕಾಗೆ ಸುಬ್ಬನ್ ಫ್ರೆಂಡ್ ಹೋಗಿ ದಿನೇಶ್ಗೆ ಚೆನ್ನಾಗಿ ಹೊಡಿತಾ ಇರ್ತಾನೆ. ಯಾಕ್ರಿ ಹೊಡಿತಾ ಇದ್ದೀರಾ, ದುಡ್ಡು ಕೊಡ್ತೀನಿ ಅಂತ ಅಂದ್ಬಿಟ್ಟು ಹೊಡಿತಾ ಇದ್ದೀರಲ್ಲ ಅಂತಾನೆ. ಒಂದು ಹುಡುಗಿಗೆ ಬ್ಲ್ಯಾಕ್ ಮೇಲ್ ಮಾಡ್ತೀಯ ನೀನು ಅಂತಂತ ಇನ್ನೂ ಚೆನ್ನಾಗಿ ಹೊಡಿತಾ ಇರ್ತಾರೆ. ಆವಾಗ ದಿನೇಶ್ ತಪ್ಪಿಸ್ಕೊಂತಾನೆ. ಅವ್ರ ಹತ್ರ ತಪ್ಪಿಸ್ಕೊಂಡು ಗಾಡಿಲಿ ಸ್ಪೀಡಾಗಿ ಹೋಗ್ತಾ ಇರ್ತಾನೆ. ಆವಾಗ ಕಾಗೆ ಸುಬ್ಬನ್ ಫ್ರೆಂಡು ಗಾಡಿಲಿ ಸ್ಪೀಡಲ್ಲಿ ಅವನ್ನ ಫಾಲೋ ಮಾಡ್ತಾ ಇರ್ತಾನೆ. ಹೋಗ್ತಾ ಇರೋ ರೋಡಲ್ಲಿ ಒಂದು ಅಜ್ಜಿ ಬಂದ್ಬಿಟ್ಟು ಅದನ್ನ ಲೆಕ್ಕಿಸ್ದೆ ಆ ಅಜ್ಜಿನ ಗುದ್ದಿ ಅವ್ರನ್ನ ಬೀಳಿಸಿ ಅದೇ ರೋಡಲ್ಲಿ ಸ್ಟ್ರೈಟ್ ಆಗಿ ಹೋಗ್ತಾನೆ, ನಿಲ್ಸ್ದೆ. ಆ ಅಜ್ಜಿನ ಗುದ್ದಿದ್ ನೋಡಿ ಸೂರ್ಯ ಅಲ್ಲಿ ಫ್ರೆಂಡು ಇರ್ತಾರೆ. ಅದನ್ನ ನೋಡ್ಬಿಟ್ಟು ಅವನ್ನ ಚೇಸ್ ಮಾಡಿ ಹಿಡಿದ್ಬಿಟ್ಟು ಆ ಅಜ್ಜಿನ ಎಪ್ಸಿ, ನೀನು ಅಜ್ಜಿನ ನೋಡ್ಕೊಳ್ಳೋ, ನಾನು ಅವ್ನು ನೋಡ್ಕೊತೀನಿ ಅಂತ ಹೋಗಿ ಚೇಸ್ ಮಾಡಿ ಹಿಡಿದ್ಬಿಟ್ಟು ಹೊಡಿತಾ ಇರ್ತಾನೆ. ಅಯ್ಯೋ ನಿಲ್ಸಿ ನಿಲ್ಸಿ ಅಂತ ಅನ್ನೋದು ಕೇಳಿಸ್ಕೊಳ್ದೇನೆ ಆ ಅಜ್ಜಿನ ಗುದ್ಬಿಟ್ಟು ನಿಲ್ಸ್ದೇನೆ ಓಡ್ ಬರ್ತೀಯ ಇಲ್ಲಿಗೆ ಬೈಕ್ ತಗೊಂಡು ಅಂತ ಗುದ್ದುತ್ತಾ ಇರ್ತಾನೆ. ಅವನ್ನ ನೋಡ್ಬಿಟ್ಟು ನಿನ್ನ ಎಲ್ಲ ನೋಡಿದ್ದೀನಲ್ಲ ಅಂತಂತ ಕೇಳ್ತಾನೆ. ದಿನೇಶ್ನ ಫಾಲೋ ಮಾಡ್ಕೊಂಡಿದ್ದ ಕಾಗೆ ಸುಬ್ಬ ಮತ್ತೆ ಅವ್ರ ಫ್ರೆಂಡು ಸೂರ್ಯ ಹೊಡಿತಾ ಇರೋದನ್ನ ನೋಡಿ ಸೈಡಲ್ಲಿ ನಿಲ್ಲಿಸ್ತಾರೆ. ಅಲ್ಲಿಗೆ ಸೂರ್ಯನ್ ಫ್ರೆಂಡು ಪೊಲೀಸರಿಗೆ ಕಾಲ್ ಮಾಡಿರೋದ್ರಿಂದ ಪೊಲೀಸವರು ಅಲ್ಲಿಗೆ ಬರ್ತಾರೆ. ದಿನೇಶ ಇಟ್ಕೊಂಡಿರೋದನ್ನ ನೋಡಿ, ಸರ್ ಇವನು ಅಜ್ಜಿನ ಗುದ್ದಿರೋದಲ್ದೆ ಸೀದಾ ಹೋಗ್ತಾ ಇದ್ದಾನೆ, ನಿಲ್ಲಿಸ್ದೇನೆ, ಹಿಡ್ಕೊಡ್ರಿ ಸರ್ ಇವನ್ನ ಅರೆಸ್ಟ್ ಮಾಡಿ ಅಂತ ಕೊಡ್ತಾನೆ. ಅದನ್ನ ನೋಡಿದ ಕಾಗೆ ಸುಬ್ಬ ಇವನು ಒಂಥರ ಒಳ್ಳೆ ಕೆಲಸನೇ ಮಾಡಿದ, ಇದನ್ನ ಫೋಟೋ ತಗೊಳ್ಳೋ ಅವರಿಗೆ ಕಳಿಸ್ಬಿಟ್ಟು ನಾವೇ ಪೊಲೀಸವ್ರಿಗೆ ಇಟ್ಕೊಟ್ಟಿದೀವಿ ಅಂತ ಹೇಳೋಣ, ಒಳ್ಳೇದೇ ಆಯ್ತು ನಮಗೂ ಇನ್ನ ಅಂತ ಹೇಳ್ತಾನೆ. ಹಾಗೆ ಕಾಗೆ ಸುಬ್ಬ ಫೋಟೋ ತೆಗ್ದಿರೋದನ್ನ ರೋಹಿಣಿಗೆ ಕಳಿಸ್ತಾನೆ. ಈ ಕಡೆ ರೋಹಿಣಿ ಮತ್ತೆ ಮನೋಜ್ ಎಲ್ಲರೂ ಊಟ ಮಾಡಕ್ಕೆ ಕೂತಿರ್ತಾರೆ. ಅವಾಗ ಮೆಸೇಜ್ ಬರುತ್ತೆ. ಅವಾಗ ಮನೋಜ್ ಊಟ ಮಾಡ್ತಾ, ಅಡ್ಗೆ ಮಾತ್ರ ತುಂಬಾ ಚೆನ್ನಾಗಿದೆ, ಮೀನಾ ಹೂ ಕಟ್ಟೋದಲ್ದೇನೆ ಅಡ್ಗೆನೂ ತುಂಬಾ ಚೆನ್ನಾಗಿ ಮಾಡ್ತಾಳೆ, ಸೂರ್ಯ ಒಳ್ಳೆ ಪುಣ್ಯ ಮಾಡಿದ್ದ ಇಂಥ ಹೆಂಡ್ತಿನ ಪಡೆಯೋಕೆ, ಒಳ್ಳೊಳ್ಳೆ ರುಚಿಯಾಗಿ ಅಡ್ಗೆ ತಿಂತಾನೆ. ಹಾಗೆ ರೋಹಿಣಿ ಮುಖ ನೋಡಿದಾಗ ರೋಹಿಣಿ ಕೋಪ ಮಾಡ್ಕೊಂಡಿರೋದನ್ನ ನೋಡಿ, ರೋಹಿಣಿ ನೀನು ಮೊನ್ನೆ ಚೆನ್ನಾಗಿ ಮಾಡಿದ್ದಲ್ಲ ಅಡ್ಗೆನ, ಪೂರಿ ಸಾಗು ಮಾತ್ರ ತುಂಬಾ ಚೆನ್ನಾಗಿತ್ತು ಅಂತಾನೆ. ಅವಾಗ ರೋಹಿಣಿ, ರೀ ನಾನು ಮಾಡಿದ್ದು ಸಾಂಬಾರು ಪೂರಿ ಸಾಗು ಅಲ್ಲ, ಏನೇನೋ ಹೇಳ್ಬೇಡಿ, ಮೀನಾ ಅಡ್ಗೆ ಚೆನ್ನಾಗಿ ಮಾಡ್ತಾಳೆ ಅನ್ನೋದು ನನಗೂ ಗೊತ್ತು, ಅವಳಷ್ಟು ಮಾಡಕ್ ಬರ್ಲಿಲ್ಲ ಅಂದ್ರೂ ಪರವಾಗಿಲ್ಲ ಅನ್ನಂಗೆ ಮಾಡ್ತೀನಿ, ಹೋಗಿ ಎದ್ದೋಗಿ ಕೈ ತಗೊಳ್ಳಿ ಅಂತ ಕಳಿಸ್ತಾನೆ ಅವಳಿಂದ. ಮನೋಜ್ ಹೋದ್ಮೇಲೆ ಕಾಗೆ ಸುಬ್ಬ ಕಳಿಸಿರೋ ಫೋಟೋ ನೋಡಿ ಅರೆಸ್ಟ್ ಆಗಿರೋದನ್ನ ನೋಡ್ಬಿಟ್ಟು ತುಂಬಾ ಖುಷಿ ಆಗ್ತಾಳೆ ರೋಹಿಣಿ. ಇನ್ಮೇಲೆ ಇವ್ನ್ ಟೆನ್ಷನ್ ಇರಲ್ಲ, ಹೇಗೋ ಅರೆಸ್ಟ್ ಆದ ಅಂತ ಸಮಾಧಾನ ಆಗ್ತಾಳೆ ರೋಹಿಣಿ. ಶಾಂತಿ ಮೀನಾ ಶ್ರುತಿ ಮಾತಾಡಿದ್ದನ್ನೆಲ್ಲ ಕೇಳಿಸ್ಕೊಂಡಿದ್ದನ್ನ ನೆನೆಸ್ಕೊಂಡು ಮೀನಾನ ಹತ್ರ ಹೋಗ್ಬಿಟ್ಟು, ಶ್ರುತಿನ ಸೇರ್ಸ್ಕೊಂಡು ನನ್ನ ಬಗ್ಗೆ ಇಲ್ಲದೆಲ್ಲ ಚಾಡಿ ಹೇಳ್ಕೊಟ್ಟು ನಕ್ಕಾಡ್ತೀಯನೆ ನೀನು ಅಂತ ಹೇಳ್ಬಿಟ್ಟು ನಿನ್ನ ಒಂದಿನ ನೋಡ್ಕೊಂತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಆಗ ಮನೆಗೆ ಕಸ್ತೂರಿ ಬರ್ತಾಳೆ. ಅವಳ ಹತ್ರ ಹೋಗ್ಬಿಟ್ಟು, ಮನೇಲಿ ನಾನೇ ಎಲ್ಲ ಅಡಿಗೆ ಮಾಡಬೇಕು, ಮನೇಲಿ ಮೂರು ಸೊಸೆ ಜನ ಇದ್ರೂ ಈ ಮೀನಾ ಹೂ ಕೊಡೋ ನೆಪದಲ್ಲಿ ಊರೆಲ್ಲ ಸುತ್ತರಿಯಕ್ಕೆ ಹೋಗ್ತಾಳೆ, ಮನೇಲಿ ಯಾರು ಕೆಲಸ ಮಾಡೋದು, ಇಬ್ಬರು ಸೊಸೆಯಂದ್ರು ಹೋಗಿ ಕೆಲಸ ಮಾಡಿ ಮನೆಗೆ ದುಡ್ಡು ತರ್ತಾರೆ, ಆದರೆ ಇವಳು ಬೀದಿ ಸುತ್ತಕ್ಕೆ ಹೋಗ್ತಾಳೆ ಅಂತ ಅವಳ ಫ್ರೆಂಡ್ ಹತ್ರ ಹೇಳ್ತಾಳೆ. ಆಗ ಮನೆಗೆ ಒಂದು ಹೆಂಗ್ಸ್ ಬಂದು ಹೂವಮ್ಮ ಹೂಮ್ಮ ಅಂತ ಕರಿತಾ ಇರ್ತಾಳೆ. ಯಾಕೆ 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 ಕೀರ್ಚ್ಕೊಂತಿದೀಯ, ಏನೇ ಬೇಕು ಅಂತ ಕೇಳಿದಾಗ, ಮೀನಾ ಅವ್ರಿಲ್ವಾ, ಹೂ ಬೇಕಾಗಿತ್ತು, ಅವ್ರ ನಂಬರ್ ಆದರೂ ಕೊಡಿ, ನಾನು ಅವ್ರಿಗೆ ಫೋನ್ ಮಾಡ್ತೀನಿ ಅಂತಂದಾಗ, ಹ್ಞೂ ಬಂದ್ಬಿಡು, ನಾನು ಅವಳ ಅಸಿಸ್ಟೆಂಟು, ಅವಳ ನಂಬರೆಲ್ಲ ಕೊಡೋಕ್ಕೆ ಅಂತ ಅಂತಾಳೆ. ಬಂದ್ಬಿಡ್ತಾರೆ ದೊಡ್ಡದಾಗಿ ಹೂವಮ್ಮ ಹೂವಮ್ಮ ಅಂದ್ಕೊಂಡು ಅಂದಾಗ ಆ ಬಂದಿರೋ ಹೆಂಗಸು ಮನೆನೆಲ್ಲ ನೋಡಿಬಿಟ್ಟು, ಹೂ ಮಾರಿನೇ ಇಷ್ಟು ದೊಡ್ಡ ಮನೆ ಕಟ್ಬಿಟ್ಟಿದ್ದೀರಾ, ಈಗಲೂ ಯಾಕೆ ನೀವು ಹೂ ಮಾರ್ತೀರಾ ಅಂತ ಕೇಳ್ತಾಳೆ. ಯಾಕೆ ಬಂದ್ಬಿಡು, ಇದು ನನ್ನ ಮನೆ, ಅವಳೇನು ಹೂ ಕಟ್ಬಿಟ್ಟು ನನ್ನ ಮನೆ ಕಟ್ಕೊಟ್ಟಿಲ್ಲ, ಇದು ನಮ್ಮಪ್ಪ ನನಗೆ ಅಂತ ಕೊಟ್ಟಿರೋದು ಅಂತ ಹೇಳ್ತಾಳೆ. ಆವಾಗ ಬಂದಿರೋ ಆ ಹೆಂಗಸು ಮನೆಯಿಂದ ಹೋಗ್ತಾಳೆ. ಆಗ ಮೀನಾ ಕೆಲಸ ಮುಗಿಸ್ಕೊಂಡು ಅಲ್ಲಿಗೆ ಬರ್ತಾಳೆ. ಆ ಜೊತೆಗೆ ರೋಹಿಣಿನೂ ಕೆಲಸ ಮುಗಿಸ್ಕೊಂಡು ಬರ್ತಾಳೆ. ಆವಾಗ ನಿಂತ್ಕೊಳ್ಳಿ ಅಂತ ಹೇಳ್ಬಿಟ್ಟು, ರೋಹಿಣಿ ನೀನು ಮಾತ್ರ ಒಳಗೆ ಬಾ, ಏ ಮೀನಾ ನೀನು ಅಲ್ಲೇ ಇರು ಅಂತ ಹೇಳ್ತಾಳೆ. ನಿನ್ನ ಮನ್ಸಲ್ಲಿ ನೀನೇನೇ ಅನ್ಕೊಂಡಿದೀಯ, ನಾನೇ ನಿನ್ನೇನು ಅಸಿಸ್ಟೆಂಟಾ? ಮನೆಗೆ ಹೂ ಕೇಳ್ಕೊಂಡು ಬಂದವರೆಲ್ಲ ನಿನ್ನ ನಂಬರ್ ಕೇಳ್ತಾರೆ, ನಾನೇನು ನಿನ್ನೇನು ಅಸಿಸ್ಟೆಂಟಾ ಬಂದವ್ರಿಗೆಲ್ಲ ನಂಬರ್ ಕೊಡೋಕ್ಕೆ ಅಂದಾಗ, ನಂಬರ್ ಅಲ್ವಾ ಅತ್ತೆ ಕೊಡ್ಬೋದಲ್ಲ ಅಂತಂದಾಗ, ಹ್ಞೂ ಬಂದ್ಬಿಡು, ನಿನ್ನ ನಂಬರ್ ಇಟ್ಕೊಂಡು ಎಲ್ಲರಿಗೂ ಕೊಡ್ತಾ ಇರ್ತೀನಿ. ಆಗ ಮೀನಾ, ರೋಹಿಣಿ ಮತ್ತು ಶ್ರುತಿ ನಂಬರು ನಿಮ್ಮ ಹತ್ರ ಇದೆ, ಆದರೆ ನನ್ನ ನಂಬರು ನಿಮ್ಮ ಹತ್ರ ಇಲ್ಲ, ನಿಮಗೆ ನಾನು ಬೇಡವಾದವಳಲ್ವಾ ಅತ್ತೆ ಅಂತಂತ ದುಃಖದಲ್ಲಿ ಹೇಳ್ತಾಳೆ. ನೋಡು, ಇನ್ಮೇಲೆಲ್ಲ ನೀನು ಹೂ ಕೊಡೋಕ್ಕೆ ಅಂತ ಆಚೆ ಎಲ್ಲೂ ಹೋಗೋದೇನೋ ಬೇಡ, ಮನೇಲೇ ಬಿದ್ದಿರು ನೀನು. ಆಗ ರೋಹಿಣಿಗೆ, ಏ ರೋಹಿಣಿ, ಏ ಪಾರ್ಲರ್ ಹೆಸರು ಮಾತ್ರ ಚೇಂಜ್ ಮಾಡಿರೋದು ತಾನೇ, ಪಾರ್ಲರು ನಿನ್ನ ಹೆಸರಲ್ಲೇ ಇದೆ ತಾನೇ, ನಾನು ಪಾರ್ಲರ್ ಬಂದು ಕೂತ್ಕೊತೀನಿ ಅಂತಂದಾಗ ರೋಹಿಣಿಗೆ ಶಾಕ್ ಆಗುತ್ತೆ. ಅಯ್ಯೋ ಅತ್ತೆ, ಅಲ್ಲಿ ನೀವು ಬಂದರೆ ತುಂಬ ಬೋರ್ ಆಗುತ್ತೆ ಅಂದಾಗ, ಸರಿ ನಾನು ಮನೋಜ್ ಕಂಪ್ನಿಗೆ ಹೋಗ್ದಾಗ ರೋಹಿಣಿ, ಅಲ್ಲಿ ಇಲ್ಲಿ ಏನಕ್ಕೆ ಅತ್ತೆ ನೀವು ಸುಮ್ಮನೆ ಓಡಾಡೋದು, ನೀವೇ ಒಂದು ಓನಾಗಿ ಬಿಸ್ನೆಸ್ ಮಾಡಿ, ನೀವು ಯಾಕೆ ಭರತನಾಟ್ಯ ಮಾಡ್ಬೋದು, ನಿಮಗೆ ಭರತನಾಟ್ಯ ಬರುತ್ತೆ ಅಂತ ಅಂದ್ರಲ್ವಾ, ಬೇಕಿದ್ದರೆ ನನ್ನ ಫ್ರೆಂಡ್ ಒಬ್ಬರು ಇದ್ದಾರೆ, ಅದನ್ನು ಭರತನಾಟ್ಯ ಡ್ರೆಸ್ ಸ್ಟಿಚ್ ಮಾಡಿ ಕೊಡ್ತಾರೆ, ಬೇಕಿದ್ದರೆ ಅದನ್ನು ಹಾಕ್ಕೊಂಡು ನೀವು ಭರತನಾಟ್ಯ ಡ್ಯಾನ್ಸ್ ಮಾಡಿ, ನಾನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ ಸೋಷಿಯಲ್ ಮೀಡಿಯಾದಲ್ಲಿ. ಅದಕ್ಕೆ ಹೆಸರನ್ನ ಶಾಂತಿ ಭರತನಾಟ್ಯ ಅಂತ ಇಡ್ಬೋದು, ಆವಾಗ ನಿಮ್ಮ ಹೆಸರು ಪಾಪ್ಯುಲರ್ ಆಗುತ್ತೆ ಅಂತ ಹೇಳ್ತಾಳೆ. ರೋಹಿಣಿ ಮಾತು ಕೇಳಿ ಶಾಂತಿಗೆ ತುಂಬಾ ಖುಷಿಯಾಗುತ್ತೆ. ಶಾಂತಿಗೂ ಭರತನಾಟ್ಯ ಕ್ಲಾಸ್ನ ಓಪನ್ ಮಾಡಬೇಕು ಅನ್ನೋದು ತುಂಬ ದೊಡ್ಡ ಕನಸಾಗಿರುತ್ತೆ. ಅವಳು ಹೇಳಿದ್ದನ್ನು ಕೇಳಿ ತನ್ನ ಲೋಕದಲ್ಲಿ ತಾನೇ ಗೆಜ್ಜೆ ಹಾಕ್ಕೊಂಡು ಡ್ಯಾನ್ಸ್ ಮಾಡೋ ಥರ ಕನಸು ಕಾಣ್ತಾ ಇರ್ತಾಳೆ. ಅಲ್ಲಿಂದ ಆಚೆ ಬಂದು ರೋಹಿಣಿಗೆ, ರೋಹಿಣಿ ಡ್ಯಾನ್ಸ್ ಮಾಡೋದೇನೋ ಸರಿ, ಕ್ಲಾಸ್ ಎಲ್ಲಿ ಓಪನ್ ಮಾಡೋದು ಅಂತ ಕೇಳ್ತಾಳೆ. ಆಗ ಶಾಂತಿ ಫ್ರೆಂಡ್ ಕಸ್ತೂರಿ, ನನ್ನ ಮನೇಲೆ ಮಾಡೆ ನೀನು, ಆದರೆ ತಿಂಗಳಿಗೆ ಇಷ್ಟು ಅಂತ ಬಾಡಿಗೆ ಕೊಡಬೇಕು ಅಂತಾಳೆ. ಆಗ ರೋಹಿಣಿ, ಅತ್ತೆ ನೀವು ನಾಳೆಯಿಂದನೇ ಡ್ಯಾನ್ಸ್ ಮಾಡೋದು ಶುರು ಮಾಡಿ ಅಂತ ಅಂದ್ಬಿಟ್ಟು ಅಲ್ಲಿಂದ ಹೊರಡ್ತಾ, ಸದ್ಯ ನನ್ನ ಪಾರ್ಲರಿಗೆ ಬರೋದನ್ನ ತಪ್ಪಿಸ್ದೆ ಹೇಗೋ ಮಾಡಿ, ಅಕಸ್ಮಾತ್ ನನ್ನ ಪಾರ್ಲರಿಗೆ ಬರೋದಾಗಿದ್ದರೆ ನಾನು ಓನರ್ ಅಲ್ಲ ಅನ್ನೋದು ಗೊತ್ತಾಗ್ಬಿಡ್ತಿತ್ತು, ಹೆಂಗೋ ಬಚಾವಾದೆ ಅಂತ ಅಂದ್ಕೊಂಡು ಅಲ್ಲಿಂದ ಹೊರಡ್ತಾಳೆ. ಆಗ ಶಾಂತಿ ಫ್ರೆಂಡ್ ಕಸ್ತೂರಿ, ಬರ್ತೀನಿ ಶಾಂತಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಡ್ತಾಳೆ ತನ್ನ ಮನೆಗೆ. ಬೆಳಗಾದ್ಮೇಲೆ ಶಾಂತಿ ಭರತನಾಟ್ಯ ಡ್ರೆಸ್ ಹಾಕೊಂಡು ಎಲ್ಲರ ಮುಂದೆನೂ ಡ್ಯಾನ್ಸ್ ಮಾಡೋಣ ಅಂತ ಅಂದ್ಬಿಟ್ಟು ರೂಮಲ್ಲಿ ರೆಡಿ ಆಗ್ತಾ ಇರ್ತಾಳೆ. ಈ ಕಡೆ ರೂಮಲ್ಲಿ ಶಾಂತಿ ಪರ್ಫಾರ್ಮೆನ್ಸ್ ನೋಡೋಕ್ಕೆ ಮನೆಯವರೆಲ್ಲರೂ ಹಾಲಲ್ಲಿ ರೆಡಿಯಾಗಿ ಕೂತಿರ್ತಾರೆ. ಶಾಂತಿ ಭರತನಾಟ್ಯಂ ಶೋನ ನಾಳೆ ನೋಡೋಣ. ಇವತ್ತಿನ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗಿದೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ಥರ ನಾನು ಸೀರಿಯಲ್ ಅಪ್ಡೇಟ್ ಮಾಡ್ತಾ ಇರ್ತೀನಿ. Thank you.